ಯಾವತ್ತೂ ಕ್ರೆಡಿಟ್ ತೊಗೊಳಕ್ಕೆ ಕೆಲಸ ಮಾಡಿಲ್ಲ. ಆ ಟೈಮಲ್ಲಿ ನಂಗೆ ಏನು ಅನ್ನಿಸ್ತು, ಸಾರಿ, ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು, ತಡ್ಕೊಳಕ್ಕಾಗ್ತಿಲ್ಲ, ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು, ನನ್ನಿಂದ ದುಡ್ಡು ವೇಸ್ಟ್ ಆಗತ್ತೆ, ಟೈಮ್ ವೇಸ್ಟ್ ಆಗತ್ತೆ, ಈ ಥರ ಎಲ್ಲ ಯೋಚನೆ ಮಾಡ್ಕೊಂಡು ಬಂದು ಆ್ಯಕ್ಟ್ ಮಾಡಿಬಿಟ್ಟೆ. ಬೆಂಗಳೂರಿಗೆ ಬಂದ ಪ್ರೆಸ್ ಮೀಟಲ್ಲಿ ನಿನ್ನ ಹೆಸರು ಹೇಳ್ತೀನಿ ಅಂತೆಲ್ಲ ಅಂದರು. ಅದು ನನಗೆ ತಲೆಗೆ ಹೋಗಲಿಲ್ಲ, ಅದಕ್ಕೋಸ್ಕರ ಮಾಡಿದ್ನ ಅಂತಲೂ ಅನಿಸ್ಲಿಲ್ಲ. ಬಟ್ ನನ್ನ ನೋವು ಹೇಳ್ಕೋಬೇಕು, ತಟ್ಟಿಕೆ ಆಗ್ತಿಲ್ಲ. And medical is very expensive. ಅಲ್ಲಿ ಎಲ್ಲಿ ನನ್ನಿಂದ ತೊಂದರೆ ಆಗತ್ತೆ ಪ್ರೊಡ್ಯೂಸರ್ಗೆ, ಔಷಧಿಯಲ್ಲಿ ಖರ್ಚು ನನ್ನಿಂದ ಆಗತ್ತೆ, ಇದೆಲ್ಲ ಬಂದ್ಬಿಡ್ತು. ಆಮೇಲೆ ಫಸ್ಟ್ ಏಡ್ ಮಾಡ್ಕೊಂಡ್ವಿ. ಶಶಿಕಲಾ ಅಂತ ನಾವು ಅವ್ರ ಮನೇಲಿ ಇದ್ದಿದ್ದು, ಅವ್ರು ತುಂಬ ಚೆನ್ನಾಗಿ ನೋಡಿಕೊಂಡ್ರು ನನ್ನ. ಅವರೆಲ್ಲ ನೋಡಿಕೊಂಡು ಎಲ್ಲ ಆಯಿತು. ಕಂಟಿನ್ಯೂಸ್ ಆಗಿ ಶೂಟಿಂಗ್ ಮಾಡೋಕ್ಕೆ ಶುರು ಮಾಡಿಬಿಟ್ವಿ. ಆ ನೋವು ನಂಗೆ ಮರ್ತೋಯ್ತು. ಅದೇ ಈ ಶೂಟಿಂಗ್ ಬಂದ್ಬಿಟ್ಮೇಲೆ ಎಲ್ಲ ಮರ್ತೋಗುತ್ತೆ. ಅಗೇನ್ ರಾತ್ರಿ ಮಾತ್ರೆ ತಗೋ, ಔಷಧಿ ತಗೋ, ಮಲ್ಕೋ, ಪೇಯ್ನ್ ಕಿಲ್ಲರ್ ತಗೋ, ಹೀಗೆ ಆಗ್ತಿತ್ತು. ಬಟ್ ಶೂಟಿಂಗ್ ಆದ್ಮೇಲೆ ಇಲ್ಲಿ ಬಂದ್ವಲ್ಲ, ಇಲ್ಲಿ ಪ್ರೆಸ್ ಮೀಟಲ್ಲಿ ಒಂದು ಕಡೆ ನನ್ನ ಹೆಸರು ಹೇಳೋದು ಬೇಡವಾ? ಯಾವ ಪೇಪರಲ್ಲೂ ನನ್ನ ಹೆಸರೇ ಇಲ್ಲ ಆಕ್ಸಿಡೆಂಟ್ ಆಗಿದ್ದ ದಿನ. ಅಷ್ಟು ಬೇಡವಾಗೋದ್ನ ಹಾಗೆಲ್ಲ ಅನ್ನಿಸ್ಬಿಡ್ತು. ಅಂದರೆ ಇಷ್ಟು ಪ್ರೊಫೆಷ್ನಲ್ ಆಗಿದ್ದು ಏನು ಉಪಯೋಗ? ಇಷ್ಟನಾ ಜೀವನ? ಕೆಲಸ ಆಗೋರ್ಗೂ ಅಷ್ಟೇನಾ ನಾವು? ಹೀಗೆಲ್ಲ ಅನಿಸ್ಬಿಡ್ತು. ಬಟ್ ಅದನ್ನು ಮರ್ತೆ. ಯಾವಾಗ ಅಂದರೆ ರಿಲೀಸ್ ಆದಮೇಲೆ ಆ ಸೀನ್ ಬಂತಲ್ಲ, ಆ ಸೀನ್ ಬಂದು ನೋಡಿದಾಗ ನನ್ನ ಪಕ್ಕದಲ್ಲಿರೋರ್ನ ಕೈ ಹಿಂಡ್ಬಿಟ್ಟಿದ್ದೀನಿ. ಆ ನೋವು ನಂಗೆ ತಿರ್ಗಾ ಬಂದ್ಬಿಡ್ತು. ಆ ನೋವು ಬಂದಮೇಲೆ ಆ ಸೀನ್ ಬಂದಾಗ ಎಷ್ಟು ಖುಷಿ ಆಯಿತು ನನಗೆ ಅಂದರೆ, ಅಪ್ಪ ಇಷ್ಟು ನೋವು ಇಟ್ಕೊಂಡು ಆ್ಯಕ್ಟ್ ಮಾಡಿದ್ದೀನಿ, ನನಗೆ ಗೊತ್ತು, ದೇವ್ರಿಗೆ ಗೊತ್ತು, ಸಾಕು. ಇನ್ಯಾರು ನನಗೆ ಅವಾರ್ಡ್ ಕೊಡಬೇಕಾಗಿಲ್ಲ, ಯಾರಿಗೂ ಹೆಸರು ಹೇಳಬೇಕಾಗಿಲ್ಲ, ಯಾವ ಪೇಪರಲ್ಲೂ ನನ್ನ ಹೆಸರು ಬರಬೇಕಾಗಿಲ್ಲ. ನಾನು ನನ್ನ ಕ್ಯಾರೆಕ್ಟರ್ಗೆ ಸರಿಗೆ ಆ್ಯಕ್ಟ್ ಮಾಡಿದ್ದೀನಿ, ಡೆಡಿಕೇಟೆಡ್ ಆಗಿದ್ದೀನಿ, ಇಷ್ಟು ಸಾಕಪ್ಪ ಅನಿಸ್ಬಿಡ್ತು. ಬಟ್ ಅವತ್ತಿಂದ ನಾನು ಯಾವುದೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಲ್ಲ. America America shooting ಆದಮೇಲೂ ಇಲ್ಲ ಅವಾರ್ಡ್ ಬರತ್ತೆ ನಿಮಗೆ, ಹಾಗೆ ಬರತ್ತೆ, ಕನ್ನಡದ ನಟಿ ಅದು ಇದು ಅಂತೆಲ್ಲ ಏರ್ಸ್ಬಿಟ್ಟಿದ್ರು. ನಾವು ಗೊತ್ತಲ್ಲ, ಅದು ನಮ್ಮ ಕೈಗೆ ಬರೋವರೆಗೂ ಅದು ನಮ್ಮದಲ್ಲ. ಸೊ ಎಕ್ಸ್ಪೆಕ್ಟ್ ಮಾಡೋದು ಫಸ್ಟು ನಾನಲ್ಲಿ ನಿಲ್ಲಿಸಿದೆ. ನನ್ನ ಕೆಲಸ ಏನು, ಹೋಗಿ ಒಳ್ಳೆ ಕೆಲಸ ಮಾಡಬೇಕು, ನನಗೆ ಎಷ್ಟು ಬರುತ್ತೋ ಅಷ್ಟು ಆ್ಯಕ್ಟ್ ಮಾಡು, ಒಳ್ಳೆ ಹೆಸರು ತಗೋ, ನಾಲ್ಕು ಜನಕ್ಕೆ ಖುಷಿಯಾಗಿರಬೇಕು, ನನ್ನ ಪರ್ಫಾರ್ಮೆನ್ಸ್ ನೋಡಿ ಅವ್ರು ಸಂತೋಷ ಪಡಬೇಕು, ಮೇಯ್ನ್ಲಿ ನಮ್ಮಪ್ಪ ಅಮ್ಮ ಹೆಮ್ಮೆ ಪಡಬೇಕು. ಆ ಥರ ಒಂದು ಮೈಂಡ್ಸೆಟ್ ಸೆಟ್ ಆಯಿತು. ಈ ಥರ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಎಷ್ಟೇ ಅವಾರ್ಡ್ ಕೊಟ್ಟರು ಬರಲ್ಲ ನಮಗೆ, ಸಂತೋಷನೂ ಬರಲ್ಲ. ಇಂಥ ಒಂದು ಹಿಂಗಾದರೆ ಹಿಂಗಾಗಬಹುದು ಅಂತಲೂ ನಮ್ಗೆ ಅನಿಸಲ್ಲ. ಆ ಟೈಮಲ್ಲಿ ನಮ್ಗೆ ಏನು ಅನಿಸತ್ತೆ, that is very important. ನಾ ಮಾಡಲ್ಲ ಸರ್, ನಂಗೆ ತುಂಬ ನೋವ್ತಿದೆ, ನಂಗೆ ಆಗಲ್ಲ ಅಂತ ಹೇಳ್ಬೋದಿತ್ತು ನಾನು. ಅದು ಅಂದಿದ್ರೆ ಯಾರೂ ಶೂಟ್ ಮಾಡ್ತಿರ್ಲಿಲ್ಲ. ಕ್ಯಾಮ್ರಾಮನ್ಗೆ ಹೋಗಿ ಹೇಳಿದೆ, ಇಲ್ಲ ಮಾಡಿ ಸರ್, ನೀವು ಕ್ಯಾಮ್ರಾ ಆನ್ ಮಾಡಿ, ನಾ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ನಾ ಮಾಡ್ತೀನಿ ಅಂತ ನಾನೇ ಹೇಳಿದೆ. ಆ ಥರ ಮೇ ಬಿ ನಮ್ಮ ಸಂಸ್ಕಾರ ಹೇಳ್ಕೊಟ್ಟಿದ್ದು, ಸ್ಟೇಜ್ ಎಕ್ಸ್ಪೀರಿಯನ್ಸ್, ಏನೇ ಆಗಲಿ ಶೋ ಮಸ್ಟ್ ಗೋ ಆನ್ ಅಂತ ಹೇಳ್ಕೊಟ್ಟಿದ್ರು. ಅದೆಲ್ಲ ನನಗೆ ಅನುಕೂಲ ಆಯಿತು ಅಂತ ಅನಿಸತ್ತೆ. ಒಂದೊಂದು ಕಡೆ 2 ದಿನ ಇಲ್ಲಿ ಶೂಟ್ ಮಾಡಿದ್ರೆ ನೆಕ್ಸ್ಟ್ ಬೇರೆ ಕೋಸ್ಟಲ್ಲೇ ಬೇರೆ, ಇನ್ನೊಂದು ಕೋಸ್ಟಲ್ಗೆ ಬೇರೆ, ಹೀಗೆ ಟ್ರಾವೆಲು, ರಾತ್ರಿ ಟ್ರಾವೆಲು, ಬೆಳಗ್ಗೆ ಟ್ರಾವೆಲು, ಒಂಥರ ನಮಗೆ ಈ ನಿದ್ದೆ ಮಾಡಬೇಕಪ್ಪ ಅನ್ನೋದು ಮರ್ತೋಗ್ತಿತ್ತು. ಆ ನಿದ್ದೆನೇ ಇರ್ತಿರ್ಲಿಲ್ಲ. ಯಾವಾಗಲೂ ಒಂದು ಕಡೆ ಕೊನೆಗೆ ಒಂದೊಂದು ಸತಿ ಅಂತೂ ಹೋಮ್ ಸಿಕ್ ಆಗೋಯ್ತು ನನಗೆ. ಒಂದು 10-15 ದಿನಕ್ಕೆ ಜೋರಾಗಿ ಅಳಕ್ಕೆ ಶುರು ಮಾಡಿಬಿಟ್ಟೆ. ನನ್ನ ಬಿಟ್ಬಿಡಿ, ನಾ ಮನೆಗೆ ಹೊರ್ಟೋಗ್ತೀನಿ, ನನಗೆ ಯಾವ ಶೂಟಿಂಗು ಬೇಡ ಅಂತ. ಕೊನೆಗೆ ಅವತ್ತು ರಮೇಶ್ ಅವರು, ಶಿವರಾಜ್ ಕುಮಾರ್ ಅಲ್ಲಾದರೆ ಇಲ್ಲಿ ರಮೇಶ್ ಅವರು ಕರ್ಕೊಂಡೋಗಿ ಒಂದು ಪಾರ್ಕಲ್ಲೆಲ್ಲ ರೌಂಡ್ ಹೊಡೆಸಿ, ಅಲ್ಲಿ ಯಾವುದೋ ಒಂದು ಪಾರ್ಲರ್ಗೆ ಕರ್ಕೊಂಡೋಗಿ ಐಸ್ ಕ್ರೀಮ್ ಕೊಡಿಸಿ, ನನಗೆ ಐಸ್ ಕ್ರೀಮ್ ತಿನ್ನಿಸಿ, ಒಳ್ಳೆ ಮಕ್ಕಳನ್ನ ಪ್ಯಾಂಪರ್ ಮಾಡ್ತಾರಲ್ಲ ಆ ಥರ. ಯಾವುದು ಸಿನಿಮಾ ಹೀರೋಯಿನ್ನ ಬೇರೆಯವ್ರನ್ನ ಹೇಗೆ ನೋಡ್ತಾರೋ ಯಾರೋ ಗೊತ್ತಿಲ್ಲ, ನನ್ನಂತೂ ಒಂದು ಚಿಕ್ಕ ಮಗು ಥರ ನೋಡ್ಕೊಂಡ್ಯಾರ. ಅಳಕ್ ಬಿಡಲ್ಲ, ಅಳಕ್ಕೆ ಶುರು ಮಾಡ್ತಾನೆ ಐಸ್ ಕ್ರೀಮ್ ಕೊಡಿಸು, ಚಾಕ್ಲೇಟ್ ಕೊಡಿಸು. ಆಮೇಲೆ ಬೆಸ್ಟ್ ಪಾರ್ಟ್ ಅಂದರೆ ಇನ್ನೊಂದು ರಮೇಶ್ ಅವ್ರದ್ದು ಕತೆ ಮಾತ್ರ ಭಾಳ ಚೆನ್ನಾಗಿ ಹೇಳೋರು. ನಂಗೆ ಈ ಓಮಲ್ಲಿಗೆ ಆಮೇಲೆ ಬೇರೆ ಬೇರೆ ಸಿನಿಮಾ ಮಾಡೋದ್ರಲ್ಲ ಎಲ್ಲ ಕತೆಗಳು ಹೇಳಿದರು. ಅಲ್ಲಿ ಫ್ರೀ ಸಿಕ್ಕ ತಕ್ಷಣ ಎಲ್ಲಿ ನಾನು ಹೋಮ್ ಸಿಕ್ ಆಗುತ್ತೋ ನನಗೆ ಅಂದ್ಬಿಟ್ಟು ಕೂಡಿಸ್ಕೊಂಡು ಕತೆ ಹೇಳೋರು. ಅವರ ಒಂದು ಸಿನಿಮಾ ಜರ್ನಿ ಹೇಳೋರು. ದತ್ತಣ್ಣ ಆಗಿರ್ಬೋದು, ರಮೇಶ್ ಆಗಿರ್ಬೋದು, ಈ ಕಡೆ ಅಕ್ಷಯ್ ಬಾಂಬೆಯಿಂದ ಬಂದವನು. ಸೊ ಅವ್ರದ್ದು ಟ್ರೆಂಡೇ ಬೇರೆ, ನಮ್ಮ ಒಂದು ಶೂಟಿಂಗ್ ಟ್ರೆಂಡೇ ಬೇರೆ. ಅಲ್ಲಿ ಬಾಲಿವುಡ್ಡಲ್ಲಿ ಹೇಗಿರುತ್ತೆ, ಅವ್ರು ಹೇಗೆ ಟ್ಯಾಂಟ್ರಮ್ಸ್ ಕೊಡ್ತಾರೆ, ಅಲ್ಲಿ ಯಾವ ಥರ ಡೈರೆಕ್ಟ್ ಮಾಡ್ತಾರೆ, ಹೇಗೆ ಪ್ರೊಡಕ್ಷನ್ ಇರುತ್ತೆ. ಸೊ ಈ ಥರ ಎಲ್ಲ ಮಾತುಕತೆ ಆಗ್ತಾ ಇದ್ದಂಗೆ ನನಗೆ ಒಂಥರ ಹೋಮ್ ಸಿಕ್ ಅನ್ನೋದೆಲ್ಲ ಹೋಯಿತು. ಒಂಥರ ಒಂದು ನಾವೇ ಒಂದು ಫ್ಯಾಮಿಲಿ ಥರ ನಾವು ಮಾಡ್ಕೊಂಡ್ವಿ, ಕ್ರಿಯೇಟ್ ಮಾಡ್ಕೊಂಡ್ವಿ. ಆದ್ದರಿಂದ ಅಷ್ಟು ನೈಜತೆ ಸಿನಿಮಾಲಿ ಹೈಲೈಟು ಅಂದರೆ ಕತೆ. ಆ ಕಥೆಯಲ್ಲಿ ನೈಜತೆ ಇರೋದ್ರಿಂದನೇ ಇವತ್ತವರೆಗೂ ನಮ್ಮ ಮನಸ್ಸಲ್ಲಿ ಆ ಮೂರು ಕ್ಯಾರೆಕ್ಟ್ರು ಕೂತಿದೆ. ಸೂರ್ಯ, ಭೂಮಿ, ಶಶಾಂಕ. ನಮ್ಮನೆ ಪಕ್ಕದ ಹುಡುಗಿಪ್ಪ ಇವಳು, ಅಯ್ಯೋ ನಂಗೆ ಗೊತ್ತಿದೆಯಲ್ಲ ಈ ಹುಡುಗಿ ಈ ಥರ ಆಗಿದೆಯಲ್ಲ, ಆ ಥರ ಅನ್ಸುತ್ತೆ. ಯಾರು ನಮ್ಮನ್ನ ಸಿನಿಮಾ ಗ್ಲ್ಯಾಮರಸ್ ಹೀರೋಯಿನ್ನು ಅಂತ ಎಲ್ಲೂ ನೋಡಿಲ್ಲ. ನಮ್ಮ ಹುಡುಗಿ ನಮ್ಮ ಪಕ್ಕದ ಮನೇಲಿ ಏನೋ ಈ ಥರ ಆಗಿತ್ತು ಕರೆಕ್ಟು ಅನ್ನೋದು ಆ ಥರ ಬಂದ್ಬಿಟ್ಟಿದೆ ಕತೆ. ಅದರಿಂದನೇ 27 ವರ್ಷ ಆದರೂ ನನ್ನನ್ನು ಇವತ್ತಿಗೂ ಭೂಮಿಕಾ ಅಂತಲೇ ರೆಕಗ್ನೈಸ್ ಮಾಡ್ತಾರೆ, ಅಷ್ಟು ಮರ್ಯಾದೆ ಕೊಡ್ತಾರೆ. 100 ಜನ್ಮಕ್ಕೂ ಹುಡುಗಿ ಬರ್ತದಳು ನೋಡು, ಭೂಮಿಕಾ ಬರ್ತಾಳೆ. ನನ್ನ ಕರೆಯೋದೇ 100 ಜನ್ಮಕ್ಕೂ ಹುಡುಗಿ, ಇಲ್ಲ ಭೂಮಿಕಾ, ಇಲ್ಲ ಭಾಗೀರಥಿ. ಹೇಮಾ ಅಂದರೆ ಇವತ್ತು ಎಷ್ಟೋ ಜನಕ್ಕೆ ಗೊತ್ತಾಗುತ್ತೋ ಇಲ್ವೋ, ನಾ ಹೇಮಾ ಅನ್ಬೋದು, ಕೆಲವ್ರಿಗೆ ಹೇಮಾ ಪ್ರಭಾತ್ ಅಂದರೆ ಪ್ರಭಾತ್ ಹುಡುಗಿ ಅಂದ ತಕ್ಷಣ ಗೊತ್ತಾಗತ್ತೆ. ಬಟ್ 100 ಜನ್ಮಕ್ಕೂ ಭೂಮಿಕಾ ಅಂದ್ಬಿಟ್ರೆ ಅದು ಎಲ್ಲರಿಗೂ ಗೊತ್ತಾಗತ್ತೆ, ಈಗಿನ ಜನ್ರೇಷನ್ ಅವ್ರಿಗೂ ಗೊತ್ತಾಗತ್ತೆ. ಯಾಕೆ ಅಂದರೆ ನಾನು ಎಲ್ಲೇ ಹೋದರೂ ಹೇಳೋದು, ಮೇಡಮ್ ನಿಮ್ಮದು ಸಿನಿಮಾ ಬಂದಾಗ ನಾ ಹುಟ್ಟಿದೆ, ನಿಮ್ಮನ್ನು ನೋಡೋ ನನಗೆ ಹೆಸರಿಟ್ಟಿದ್ದು ಅಂತಾರೆ. ಆ 97 98ರಲ್ಲಿ ಮಕ್ಕಳಾದರೆ, ಗಂಡು ಮಕ್ಕಳಾದರೆ ಇಲ್ಲ ಸೂರ್ಯ ಇಲ್ಲ ಶಶಾಂಕ, ಹೆಣ್ಮಗು ಆದರೆ ಭೂಮಿಕಾ, ಇದೇ ಹೆಸರಿಡ್ತಿದ್ರು. ಅವರೆಲ್ಲರೂ ನಂಗೆ ಇವಾಗ ಸಿಗ್ತಾ ಇದ್ದಾಗ ಹೇಳ್ತಾರೆ, ನಿಮ್ಮ ಸಿನಿಮಾ ನೋಡೇ ನಮ್ಮ ಅಮ್ಮಂಗೆ ನಿಮ್ಮ ಕಂಡ್ರೆ ತುಂಬ ಇಷ್ಟ, ನನಗೆ ಅದೇ ಹೆಸರಿಟ್ಟ್ಯಾರೆ ಅಂತ. ಸೊ ಒಂದು ಪಾತ್ರ ಎಷ್ಟು ಪ್ರಭಾವ ಬೀಳತ್ತೆ ಅಂತಂದರೆ ಇಡೀ ಸಮಾಜಕ್ಕೆ ಭೂಮಿಕಾಗಳು ತುಂಬ ಭೂಮಿಕಾ ಬಂದುಬಿಟ್ಟಿದ್ದಾರೆ. ಅದು ಕೇಳಿನೇ ನಂಗೆ ಖುಷಿ ಆಗುತ್ತೆ. ಬಟ್ ತುಂಬ ಕಷ್ಟಪಟ್ಟಿದ್ದೀವಿ. ಒಂದು ಸಿನಿಮಾ ಮಾಡೋದು ತುಂಬ ಕಷ್ಟ, ಅದರಲ್ಲೂ ಬೇರೆ ದೇಶಕ್ಕೆ ಹೋಗಿ ಇಷ್ಟು ಕಡಿಮೆ ದಿನದಲ್ಲಿ, ಇಷ್ಟು ಕಡಿಮೆ ಬಜೆಟಲ್ಲಿ, ಕಡಿಮೆ ಜನಗಳಲ್ಲಿ ಶೂಟಿಂಗ್ ಮಾಡೋದು ಭಾಳ ಭಾಳ ಕಷ್ಟ. ಈಗ ತುಂಬ ಈಸಿ, ನಿಮಗೆ ಬಜೆಟ್ ಇರುತ್ತೆ, ಜನ ಇರ್ತಾರೆ, ಎಕ್ಸ್ಪೋಜರ್ ಇದೆ, ಆಮೇಲೆ ಟೆಕ್ನಾಲಜಿ ಅಷ್ಟು ಬೆಳೆದಿದೆ ಈಗ, ತುಂಬಾ ತುಂಬ ಈಸಿ. ಆಗ ನಾವು ಮಾಡ್ಬೇಕಾದ್ರೆ ಒಬ್ಬನೇ ಬರ್ತಿದ್ದ, ಒಬ್ಬನೇ ಒಂದು ಟ್ರಕ್ಕಲ್ಲಿ ತೊಗೊಂಡು ಬರ್ತಿದ್ದ, ಲೈಟ್ಸು, ಟ್ರಕ್ಕು ಎಲ್ಲ, ಟ್ರ್ಯಾಕು ಎಲ್ಲ ಒಬ್ಬನೇ, ಇನ್ಯಾರೂ ಇಲ್ಲ. ಅವ್ನು ಹಿಂಗೆ ಸಣ್ಣ ಉದ್ದಕ್ಕಿದ್ದ, ಅಷ್ಟು ಒಬ್ಬನೇ, ನಾವು ಯಾರೂ ಮುಟ್ಟೋಂಗಿಲ್ಲ. ಸೊ ಆ ಥರ ಒಬ್ಬನೇ ಇದ್ದಿದ್ದವನು. ಅಲ್ಲಿ ನೋವನ್ನ ತೊಗೊಂಡ್ವಿ. ಒಂದು ಸೀನಲ್ಲಿ ನಾನು ಶಶಾಂಕ್ ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟಿರ್ತೀನಿ, ಇಂಡಿಪೆಂಡೆಂಟ್ ಆಗಿರ್ತೀನಿ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ವೆರಿ ಸಿಂಪಲ್ ಡ್ರೆಸ್, ಮುಖದಲ್ಲಿ ಮೇಕಪ್ ಇಲ್ಲ, ಹತ್ತು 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 ಅಳ್ತಿದ್ದೀನಿ. ಅಲ್ಲಿ ಒಂದು ಫೋನ್ ಬೂತ್ ಹತ್ರ ಬಂದು ಸೂರ್ಯಂಗೆ ಫೋನ್ ಮಾಡ್ತೀನಿ. ಇಲ್ಲಿ ರಾತ್ರಿ ಆಗಿರತ್ತೆ. ಫೋನ್ ಮಾಡಿದ ತಕ್ಷಣ ನಾನು ಅನ್ಕೋತೀನಿ, ಯಾಕೆ ಇವನಿಗೆ ತೊಂದರೆ ಕೊಡಬೇಕು, ನನ್ನ ಕಷ್ಟ ನಾನೇ ನೋಡ್ಕೋಬೇಕು ಅಂದ್ಬಿಟ್ಟು ಫೋನ್ ಇಟ್ಬಿಡ್ತೀನಿ. ಇದು ಸೀನ್. ಆ ಸೀನ್ ಮಾಡ್ಬೇಕಾದ್ರೆ ಒಬ್ಬರು ಬರಬೇಕು, ma'am do you need any help ಅಂತ ಕೇಳಬೇಕು. ನಮ್ಮ ಕ್ರೂಲೇ ಒಬ್ಬ ನಮ್ಮನ್ನೆಲ್ಲ ಕಡೆ ಕರ್ಕೊಂಡು ಹೋಗ್ತಿದ್ರಲ್ಲ, ನಮ್ಮ ಡ್ರೈವರೇ ಒಬ್ಬರು ಇದ್ದರು, ಅವರು ಮಾತಾಡೋದಿತ್ತು. ಮಾನಿಟರಲ್ಲಿ ಹಾಗೆ ಆಯಿತು. ಇನ್ನೊಂದು ಮಾನಿಟರ್ ರಿಹರ್ಸಲ್ ಮಾಡೋಣ ಅಂತಂದರು. ಸರಿ, ನಾನು ಲಗೇಜೆಲ್ಲ ಇಟ್ಕೊಂಡು ಬಂದು ನಿಂತ್ಕೊಂಡೆ. ಫೋನ್ ಬೂತ್ ತೊಗೊಂಡು ಡಯಲ್ ಮಾಡಿದ್ರೆ ಹಿಂಗೆ ನೋಡ್ತೀನಿ, ಇನ್ಯಾರೋ ಒಬ್ಬ ಬಂದು ಕೇಳ್ತಾನೆ, do you need help ಅಂತ. ಅವ್ನು ನೋಡ್ರೆ ಅಲ್ಲಿ ನೋನು, ಅವನು ಗೊತ್ತಿಲ್ಲ ನಾವು ಶೂಟ್ ಮಾಡ್ತಾ ಇದ್ದೀವಿ ಅಂತ. ಲಿಟ್ರಲಿ ಅದೇ ಡೈಲಾಗ್ ಬಂದು ಕೇಳಿದ್ದಾನೆ, do you need any help, you look very weak, what happened ಅಂತ ಅವ್ನು ಕೇಳ್ತಾ ಇದ್ದಾನೆ. ಇವನು ಯಾರು ಇವನು, ನಾನು ಇವನ ಜೊತೆ ರಿಹರ್ಸಲ್ ಮಾಡಿ ನಮ್ಮ ಡ್ರೈವರ್ ಅಲ್ವಲ್ಲ ಅಂತ ನೋಡಿದ್ರೆ ಅವ್ನು ಪಬ್ಲಿಕ್ ಅವನು. ಅಂದರೆ ನಾವು ಯಾವುದೇ ಸೀನ್ ಮಾಡಿದ್ರು ಯಾವುದೂ ಫಿಲ್ಮಿ ಮಾಡಿಲ್ಲ, ನೈಜತೆ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಶೂಟ್ ಮಾಡಿದ್ವಿ. ನಮ್ಮ ಕ್ರೂ ಅವರೇ ಒಬ್ಬರು ಬಂದು ಆ ಸೀನ್ ಮುಗಿಸಿದ್ವಿ. ಸೊ ಈ ಥರ ಎಲ್ಲ ಒಂದು ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನೋವು ತುಂಬ ಇದೆ, ಖುಷಿ ಇದೆ, ಸಂತೋಷ ಇದೆ, ಹೆಮ್ಮೆ ಇದೆ. ಸಿನಿಮಾ ನೋಡಿದಾಗಂತೂ ನಾನಾ ಈ ಸಿನಿಮಾಲಿ ನಾನಾ ಮಾಡಿರೋದು, ಇಂಥ ಸಿನಿಮಾಲಿ ನಾ ಇದ್ದೀನ ಅನ್ನೋದೊಂದಿತ್ತು. ಅದಾಗಿ 6 ತಿಂಗಳಾದಮೇಲೆ ನ್ಯಾಷನಲ್ ಅವಾರ್ಡ್ ಬಂತು. ನ್ಯಾಷನಲ್ ಅವಾರ್ಡ್ ಬಂದಾಗ ಡೆಲ್ಲಿಗೆ ಹೋಗಿದ್ವಿ. ಅಲ್ಲಿ ಎಂತೆಂಥ ದಿಗ್ಗಜರಪ್ಪ, ಕಮಲಾ ಹಾಸನ್ನು, ಆಮೇಲೆ ಪ್ರಭುದೇವ ಎಲ್ಲರೂ ಇದ್ದಾರೆ. ಚಾರು ಹಾಸನ್ ಸಿನಿಮಾ ಎಲ್ಲ ನಾನು ನೋಡಿದ್ದೆ. ಇವ್ರನ್ನ ನಾನು ನೋಡಿದ್ನ ಸಾಕಪ್ಪ ನನ್ನ ಜೀವನ. ಕಮಲಾ ಹಾಸನ್ನ I wanted to touch him, ಅಷ್ಟಿದ್ರೆ ಸಾಕು ಅನ್ನೋದು ನನಗೆ. ನಾನು ಅವ್ರ ದೊಡ್ಡ ಫ್ಯಾನ್. ಆಮೇಲೆ ಅವ್ರ ಪಕ್ಕ ಹೋಗಿ ಹಿಂಗೆ ನಿಂತ್ಕೊಂಡು ಅವ್ರನ್ನ ಮುಟ್ಬಿಟ್ಟು ಬಂದೆ. ಅಂದರೆ ನಾವೇನೇ ಕಲಾವಿದರಾಗಿದ್ದು ನನ್ನ ಸಿನಿಮಾಗೂ ಅವಾರ್ಡ್ ಬಂದಿದ್ರು, ಆ ಒಂದು ಅಭಿಮಾನ ಅನ್ನೋದಿರುತ್ತಲ್ಲ, ಮರ್ತು ಬಿಡ್ತೀವಿ ನಾವು. ನಮಗಿಂತ ದೊಡ್ಡ ದೊಡ್ಡ ಆರ್ಟಿಸ್ಟ್ನ ನೋಡಿದ್ರೆ ಅಂಥವ್ರ ಜೊತೆಗೆ ನಾನು ಇಲ್ಲಿದ್ದೀನಪ್ಪ, ಒಂದು ವೇದಿಕೆ ನಾನು ಹಂಚ್ಕೊಂಡಿದ್ದೀನಿ ಅಂತ ಖುಷಿ ಆಯಿತು. ನನ್ನ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ ಅಂತ ಖುಷಿಪಟ್ಟು ಬಂದರೆ ಇಲ್ಲಿ ಒಂದು ವರ್ಷ ಓಡಿದೆ ಸಿನಿಮಾ. ಒಂದು ವರ್ಷ ಓಡಿದಾಗ ಇಲ್ಲಿ ಪ್ರೋಗ್ರಾಮಿಗೆ ಬಂದರೆ ಕೆ ಬಾಲಚಂದರ್ ತಿರ್ಗಾ, ನಾನು ಅವ್ರ ಸಿನಿಮಾಲಿ ಎರಡು ರೇಖೆಗಳು ಮಾಡಿದ್ದೆ ಚಿಕ್ಕ ಹುಡುಗಿಯಾಗ. ಹೇಳಿದೆ, ಸರ್ ನಾನು ನಿಮ್ಮ ಸಿನಿಮಾಲಿ ಮಾಡಿದ್ದೆ ಎರಡು, ಅವ್ರಿಗದು ಗೊತ್ತಿರಲಿಲ್ಲ. ಸೊ ಆವಾಗ ನನ್ನ ಫಸ್ಟ್ ಟೈಮ್ ನನ್ನ ಫೇವ್ರೆಟ್ ಹೀರೋ ಶ್ರೀ ರವಿಚಂದ್ರನ್ ಅವ್ರನ್ನ ಭೇಟಿಯಾಗಿದ್ದು. ಫಸ್ಟ್ ಹಾಗೆ ಹೇಗಿದ್ಯಮ್ಮ, ಚೆನ್ನಾಗಿ ಮಾಡಿದ್ಯಾ ಸಿನಿಮಾ ಅಂತೆಲ್ಲ ಹೇಳಿ ಹೊಗಳಿದ್ರು. ಅವರೇ ನಮಗೆ ಇದು ಕೊಟ್ಟಿದ್ದು ಶೀಲ್ಡು. ಆ ಒಂದು ವರ್ಷದ ಕಾರ್ಯಕ್ರಮನೂ ಮರೆಯೋಕ್ಕೆ ಸಾಧ್ಯವೇ ಇಲ್ಲ, ಕುವೆಂಪು ಕಲಾಕ್ಷೇತ್ರದಲ್ಲಿ ನಡೆದಿದ್ದು. ಹೀಗೆ ನನ್ನ america america journey ಹೀಗೆ ಅದೊಂದು ಮುಗೀತು ಅಂತ ಅನ್ನಿಸ್ತಾನೇ ಇಲ್ಲ ನನಗೆ. ನಿನ್ನೆ ನಾನು ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೀನಿ, ಯಾಕೆಂದರೆ ಅಷ್ಟು ಜನ ನನ್ನನ್ನು ಅದರಿಂದನೇ ಹೇಳೋದು, ಹಾಯ್ ಭೂಮಿಕಾ ಹೇಗಿತ್ತು, ನಿಜವಾಗ್ಲೂ ನೀವು ಅಮೇರಿಕಾಗೆ ಹೋಗಿದ್ರಾಗ ಅಂತ ಕೇಳ್ತಾರೆ, ಇಲ್ಲೇ ಎಲ್ಲ ಮಾಡಿಬಿಟ್ರಾ? ಯಾಕೆಂದರೆ ಇವಾಗ ಸ್ಪೆಷಲ್ ಎಫೆಕ್ಟ್ಸು ಅದೆಲ್ಲ ನೋಡಿಬಿಟ್ಟು ನಿಜವಾಗ್ಲೂ ಹೋಗಿದ್ರಾ, ನಿಜವಾಗ್ಲೂ ನೀವು ಅಲ್ಲಿದ್ರಾ, ಅಲ್ಲಿ ಹೋಗಿದ್ರಾ, ಕ್ಯಾಲಿಫೋರ್ನಿಯಾಗೆ ಹೋಗಿದ್ರಾ, ಗೋಲ್ಡನ್ ಗೇಟ್ ನೋಡಿದ್ರಾ ಅಂತ ಕೇಳ್ತಾರೆ. ಎಸ್, ಹೋಗಿದ್ವಿ, ಒಳ್ಳೆ ಸಿನಿಮಾ ಮಾಡಿದ್ವಿ, ನಮ್ಮ ಕನ್ನಡಕ್ಕೆ ಒಳ್ಳೆ ಸಿನಿಮಾ ಸಿಕ್ತು, ನನಗೆ ಒಳ್ಳೆ ಹೆಸರು ಇನ್ನೂ ಸಿಗ್ತಿದೆ. ಹೀಗೆ ಎಲ್ಲ ಕಲಾವಿದರಿಗೂ ಒಳ್ಳೆ ಹೆಸರು ಸಿಗಲಿ ಅಂತ ಕೇಳ್ಕೊತೀನಿ. ಬಟ್ ಇದು ಮೊನ್ನೆ ಒಂದು 2 ವರ್ಷದ ಹಿಂದೆ ಕಾರ್ಯಕ್ರಮ ಮಾಡಿದ್ರು, 25 ವರ್ಷ ಆಯಿತು ಅಂತ. ಆವಾಗ ನನಗೆ ಕೆಲವು ವಿಷಯ ಗೊತ್ತಾಯಿತು. ನನ್ನನ್ನು ಇಲ್ಲಿ ನೀನು ಹೀರೋಯಿನ್ನು ಅಂತೆಲ್ಲ ಹೇಳಿ ವೀಸಾ ಎಲ್ಲ ಆಯಿತು, ನಾನಿಲ್ಲಿ ಶಾಪಿಂಗ್ ಮಾಡ್ತಾಯಿದ್ದೀನಿ, ಅವರಲ್ಲಿ ಹೊಟ್ಟೋಗಿದಾರಲ್ಲ, ಯಾಕೆ ಹೋಗಿದ್ರು ಹೇಳಿ? ಅಲ್ಲಿ ಆಡಿಷನ್ ಮಾಡಿದ್ದಾರೆ ಅಲ್ಲಿನ ಹುಡುಗಿರ್ಗಳು ಹೀರೋಯಿನ್ಗೆ. ನನಗದು ಗೊತ್ತೇ ಇಲ್ಲ. ಒಂದು 70ರಿಂದ 80 ಹುಡುಗಿರ್ನ ಅವರು ಆಡಿಷನ್ ಮಾಡಿದ್ದಾರೆ. ನನಗೆ 25 ವರ್ಷ ಆದಮೇಲೆ ಅಮೇರಿಕಾಯಿಂದ ಆನ್ಲೈನ್, ಅವಾಗ ಕೋವಿಡ್ ಇತ್ತು, ಆನ್ಲೈನ್ ಇಂಟರ್ವ್ಯೂ ಎಲ್ಲ ಮಾಡ್ತಿದ್ವಿ ಎಲ್ಲರೂ ಸೇರಿಕೊಂಡು. ಆವಾಗ ಒಬ್ರು ಹೇಳಿದ್ರು, ಮೇಡಮ್ ನಾವಿಲ್ಲಿ ನೀವು ಬರೋಕ್ಕೆ ಮುಂಚೆ ಇಷ್ಟೊಂದು ಆಡಿಷನ್ ಮಾಡಿದ್ವಿ, ಬಟ್ ನಮ್ಗೆ ಯಾರಿಗೂ ಮನಸ್ಸಿಲ್ಲ, ನೀವೇ ಬಂದು ಮಾಡಿದ್ದು ತುಂಬ ಖುಷಿ ಕೊಟ್ಬಿಡ್ತು, ನಿಮಗೋಸ್ಕರ ಕ್ಯಾರೆಕ್ಟ್ರು ಬರ್ದಂಗಿದೆ ಅಂತ ಹೇಳಿದಾಗ ಆಗ ನನಗೆ ಗೊತ್ತಾಗಿದೆ. ಅಲ್ಲಿ ಹೋಗಿ ಆಡಿಷನ್ ಮಾಡಿದ್ದಾರೆ ಚಂದ್ರು ಸರು, ರಮೇಶ್ ಅವರು, ಶೋಭಾ ಅವರು. 75 ಹುಡುಗಿರ್ನೂ ಅವ್ರಿಗಿಷ್ಟ ಆಗದೆ ಕೊನೆಗೆ ಇವರೇ ನಮ್ಮ ಗಟ್ಟಿ ಅಂತ ಹೇಳಿ ನನಗೆ ಕರೆಸ್ಕೊಂಡಿದ್ದಾರೆ. ಇದು ಯಾವ ವಿಷಯನೂ ನನಗೆ ಹೇಳಿಲ್ಲ. ಬಟ್ ಅವತ್ತು ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ಒಬ್ರಿಗೆ ನೀವು ಮಾಡ್ತೀರಾ ಅಂತ ಹೇಳಿ ನೀವು ವೀಸಾ ಆಗಿ ನೀವು ಶಾಪಿಂಗೆಲ್ಲ ಮಾಡಿದಾಗ ಅಕಸ್ಮಾತ್ ಅಲ್ಲೇನಾರು ನನಗಿಂತ ಒಳ್ಳೆ ಚೆನ್ನಾಗಿ ಮಾಡೋ ಹುಡುಗಿ ಸಿಕ್ಕಿದಿದ್ರೆ, ಬಟ್ ಈ ಹುಡುಗಿ ಕತೆ, ಈ ಹುಡುಗಿ ಮಾಡಬೇಕು ಅಂತ ಆಸೆ ಕಟ್ಕೊಂಡಿದ್ದೋಳು ಏನಾಗ್ತಿತ್ತು? ಶಿವರಾಜ್ ಕುಮಾರ್ ಫೋನ್ ಮಾಡಿದ್ದು ಮೇ ಬಿ ಅವ್ರಿಗೆ ಗೊತ್ತಿತ್ತೋ ಏನೋ, ಇಂಡೈರೆಕ್ಟಾಗಿ ಹೇಳಿದ್ರೋ ಏನೋ, ನನಗೆ ಬೇಜಾರಾಗಬಾರ್ದು ಅಂತ ಹೇಳಿದ್ರೋ ಏನೋ, ಅದೆಲ್ಲ ತಲೆಗೆ ಬಂತು. ಅಂದರೆ ಎಲ್ಲರೂ ಮನಸ್ಸಿಂದ ಮಾತಾಡಲ್ಲ, ತುಂಬ ಕೆಲವೇ ಜನ ಚಿತ್ರರಂಗದಲ್ಲಿ ಮನಸ್ಸಿಂದ ನಿಮ್ಮ ಕಡೆ ಏನೂ ಉಪಯೋಗ ಇಲ್ಲದೇ ಇದ್ರೂ ಆ ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಅಂತ ನಂಗೆ ಅವತ್ತು ಗೊತ್ತಾಗೋಯ್ತು.
ಅಲ್ಲ, 25 ವರ್ಷ ಬೇಕಾಯ್ತು ಅರ್ಥ ಸತ್ಯ.
ಏನು ಮಾಡೋದು, ಬುದ್ಧಿ ಅಷ್ಟು ಬೆಳೆದಿರಲಿಲ್ಲ.
ಗೊತ್ತಾದ್ಮೇಲೆ ಏನು ಮಾಡೋದು?
ಗೊತ್ತಾದ್ಮೇಲೆ ಏನು ಮಾಡ್ತೀರಾ, ತೆಪ್ಪಗಿದ್ದೆ. ಅದು 25ನೇ ವರ್ಷದ ಸ್ಟೇಜಲ್ಲೂ ರಮೇಶ್ ಅವ್ರು ಹೇಳಿದ್ರು, ಈ ಥರ ಆಗಿತ್ತು, thank god ನಾವಲ್ಲಿ ಒಪ್ಕೊಳ್ಳಿಲ್ಲ, ಹೇಮಾ ಅವ್ರನ್ನೇ ಒಪ್ಕೊಂಡ್ವಿ, ಇಷ್ಟು ಚೆನ್ನಾಗೇ ನಮಗೆ ಬೇರೆ ಹುಡುಗಿ ಮಾಡ್ತಿರ್ಲಿಲ್ಲ, ಇಷ್ಟು ಫಿಲಮ್ ಹಿಟ್ ಆಗ್ತಿರ್ಲಿಲ್ಲ, 25 ವರ್ಷ ಆಗ್ತಿರ್ಲಿಲ್ಲ. ಅದೆಲ್ಲ ಇವಾಗ ಹೊಗಳಿದ್ರು, ಖುಷಿ ಆಯಿತು. ಬಟ್ ಅವಾಗಾಗಿದ್ದು ನೋವು ಯಾರ ಹತ್ರ ಹೇಳ್ಕೋಬೇಕು, ಅದೆಲ್ಲ ಮರೆಸ್ಬಿಡತ್ತೆ
ಸಕ್ಸಸ್.
ಸಕ್ಸಸ್. ಒಂದ್ಸತಿ ಥಿಯೇಟರಲ್ಲಿ ನಾನು ನೋಡಿದಾಗ, ನನ್ನನ್ನು ನೋಡಿದಾಗ, ಇದೆಲ್ಲ ಯಾವಾಗ ಗೊತ್ತಾ ಮರ್ಸೋದು? ಜನ ಬಂದು ನಿನ್ನನ್ನು ಹೊಗಳಿದಾಗ, ಜನ ಬಂದು ಇವತ್ತಿಗೂ ನೀವು ಅಂದರೆ ನನಗೆ ಪ್ರಾಣ, ಭೂಮಿಕಾ ಅಂದರೆ ಹಾಗೆ ನನ್ನ ಡೈಲಾಗೆಲ್ಲ ಅವ್ರು ಹೇಳ್ತಾರೆ. ಅದೆಲ್ಲ ಈ ನೋವೆಲ್ಲ ಮರ್ಸ್ಬಿಡತ್ತೆ. 9 ತಿಂಗಳು ಮಗುನ ಇಟ್ಕೊಂಡಿರ್ತೀವಲ್ಲ, 9 ತಿಂಗಳು ಕಷ್ಟಪಡ್ತೀವಿ, ಯಾಕಾದರೂ ಪ್ರೆಗ್ನೆಂಟ್ ಆದ್ವು ಅನ್ಸ್ಬಿಡತ್ತೆ. ಒಂದ್ಸತಿ ಡೆಲಿವರಿ ಆದಮೇಲೆ ಆ ಮಗುನ ನೋಡಿದಾಗ ಆ 9 ತಿಂಗಳು ನೋವು ಮರೆಸ್ಬಿಡತ್ತಲ್ಲ, ಹಾಗೆ ಇದು ಒಬ್ಬೊಬ್ಬರು ಅಭಿಮಾನಿಗಳು ಬಂದು ನಿಮ್ಮನ್ನು ಹೊಗಳಿದಾಗ ಆ ನೋವೆಲ್ಲ ಮರ್ತೋಗತ್ತೆ. ಇವಾಗ ನೆನಪು, ಕ್ಯಾಮ್ರಾ ಮುಂದೆ ಈಗ ನೆನಪು ಬರ್ತಿದೆ ಅಷ್ಟೇ ನನಗೆ. ಬಟ್ ಅದು ಯಾರಿಗೂ ಆಗಬಾರ್ದು ಅಂತ ನಾನು ಆಶಿಸ್ತೀನಿ. ಒಂದ್ಸತಿ ಕಮಿಟ್ ಆದಮೇಲೆ ನಿಜ ಹೇಳಿ, ಏನಾದ್ರು ತೊಂದರೆ ಇದ್ದರೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಿಜ ಹೇಳಿ, ಬಟ್ ನಂಬಿಕೆನ ದ್ರೋಹ ಮಾಡಬೇಡಿ. ಆ ಥರ ನಾ ಕೇಳ್ಕೊಳ್ಳೋದು.